ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೇನು ಆತದ ಅಂತೇಳಿ ನೋಡೋಣ ಬರ್ರಿ. ಎಲ್ಲರೂ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತೀರಿ ಅನ್ಕೋತೀನಿ ರೀ ನಾನು. ಯಾಕಂದ್ರೆ ಇವತ್ತಿನ ಲಾಗ್ ನಾನು ನಮ್ದು ಈಗ ಹೊಲ್ದಾಗ ಬಂದಿವಲ್ರಿ. ನಾನು ಹೊಲ್ದಾನಿದ್ದೆ ಮನಿದು home tour ಮಾಡ್ಬೇಕನ್ನತ್ತೀನಿ ರೀ ನಾನು. ಹೆಂಗದ ನಮ್ಮ ಮನೆ, ಹೆಂಗೆ ಇಟ್ಕೊಂಡಿನಿ ಅಂತೇಳಿ ನಿಮ್ಗೆ ಕೂಡ ಶೇರ್ ಮಾಡ್ಕೋಬೇಕಲ್ಲತ್ತೀನಿ ರೀ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ ಅಂತ. ಫಸ್ಟಿಗೆ ನಾನು ನೋಡ್ರಿ ಇಲ್ಲಿದಿಂತ ಸ್ಟಾರ್ಟ್ ಮಾಡೀನಿ, ಹೊಲದಿಂತ. ಹೊಲದಾಗ ಏನೇನದ ಏನೇನಿಲ್ಲ ಅಂತೇಳಿ. ಫಸ್ಟ್ ಇಲ್ಲಿ ಮನೆ ಬಾಜುಕೆ ಇದು ಹಾಕ್ಯಾರ್ರಿ, ಅಂದ್ರೆ ಬಾಳೆ ಹಾಕ್ಯಾರ್ರಿ. ಬಾಳೆ ಮಗ್ಲಾಗ ಒಂದು ಸ್ವಲ್ಪ ಕಬ್ಬು ಐತ್ರಿ ನೋಡ್ರಿ ಅಲ್ಲಿ. ಕಬ್ಬ, ನಿಂಬೆ ಗಿಡ ಇಷ್ಟ ಐತ್ರಿ. ಅಂದ್ರೆ ಈಚೆ ಕಡೆ ಸಾಲ, ಆಮೇಲೆ ಆಚೆ ಕಡೆ ಸಾಲ ಫುಲ್ ತೆಂಗಿನ ಗಿಡ ಅದಾವ ನೋಡ್ರಿ. ನೋಡ್ರಿ, ತೆಂಗಿನ ಗಿಡ ಅದಾವು. ಆಮೇಲೆ ಆಚೆ ಕಡೆ ಸ್ವಲ್ಪ ಅಲ್ಲಿ ಶೇಂಗಾ ಕಾಣ್ತಾವ್ರಿ, ಶೇಂಗಾನು ಆಮೇಲೆ ಕಬ್ಬ. ಇಲ್ಲೇ ಹಿಡಿದು ಅಲ್ಲಿ ದೊಡ್ಡ ಹಾಸ್ಟೆಲ್ ಕಾಣತ್ತದಲ್ರಿ, ಅಲ್ಲಿ ತನಕ ಇವ್ರದ್ದೇ ಹೊಲ ರೀ. ಅಂದ್ರೆ ನಮ್ದು ಹೊಲದ ಮಾಲಕರ್ದು ರೀ, ಅವ್ರದ್ದೇ ಹೊಲ ಅದ ರೀ ಇದು. ಒಂದು ಎಮ್ಮೆ ಅದಾವ ರೀ. ಆಮೇಲೆ ಒಂದು ಕರ ಐತಿ, ಕರ ಇದ್ರದ್ದೇ ಅದ ರೀ. ಎಮ್ಮೆ ಈಗ ಇನ್ನೊಂದು ನಾಲ್ಕು ತೋತ ಅಂದಾರ ರೀ, ಯಾವಾಗ ತೋತಾರೇನು ಗೊತ್ತಿಲ್ಲ. ಆದ್ರೆ ನಾವು ಬಂದ ಬಳಿಕ ತೋತೀವಿ ನಾವು ಒಂದು ನಾಲ್ಕು ಅಂತ ಹೇಳಿರು. ಅದಕ್ಕೆ ಇವಾಗ ಒಂದೇ ಐತ್ರಿ, ಆಲ್ರೆಡಿ ಒಂದು ಐತ್ರಿ. ಇನ್ನೊಂದು ಯಾವಾಗ ತೋತಾರ ಗೊತ್ತಿಲ್ಲ ರೀ ನಮ್ಗಂತೂ. ಆಮೇಲೆ ಇದು ನೋಡ್ರಿ, ಮೇವು ಕತ್ತರಿಸೋ ಮಿಷಿನ್ ಅಂತ್ರಿ. ಕರೆಂಟ್ ಬಂದ್ಗಳೇ ಇದ್ರೊಳಗೆ ಮೇವು ಹಾಕ್ಯಾರೆ ಇದು ಕತ್ತರಿಸ್ತದಂತ್ರಿ. ನನಗೂ ಗೊತ್ತಿಲ್ಲ ರೀ ಹೆಂಗೆ ಕತ್ತರಿಸ್ತದ ಅಂತೇಳಿ. ನಮ್ಮ ಯಜಮಾನ್ರು ಹೇಳಿದ್ರಿ ಇದು ಮೇವು ಕತ್ತರಿಸೋದು ಅಂತೇಳಿ. ಎಲ್ಲ ಚಂದ ಅದ ರೀ ಇಲ್ಲಿ ಅಂತೂ. ಇರ್ಲಾಕ ಏನು ಭಯ ಬರಂಗಿಲ್ಲ, ಏನೂ ಇರಲ್ಲ. ಊರಾಗ ನಾವು ಊರಾಗಿದ್ದಕ್ಕಿಂತ ಇಲ್ಲೇ ಚಂದ ಅದ ನೋಡ್ರಿ. ನನಗಂತ್ರ ಇಲ್ಲೇ ಭಾಳ ಅಂದ್ರೆ ಭಾಳ ಇದಾಗ್ಯದ. 2-3 ದಿನ ಬಂದೀವಿ ಅಂದ್ರೆ ಭೀ ಇಲ್ಲಿ ಅಂತರ ಅಂಜಿಕೆನೂ ಇಲ್ರಿ ನಮ್ಗಂತ್ರ. ನಿಂಬಿಕೆ ನೋಡ್ರಿ ಎಷ್ಟಾಗ್ಯ ಗಿಡದಾಗ ಅಂತೇಳಿ, ಎಲ್ಲ ಉದುರಿ ಕೆಳಗೆ ಬಿದ್ದಾವು ಗಾಳಿಗಾಗಿ. ಚಂದ ಅದ ರೀ ಎಲ್ಲ. ನಮ್ಗಂತ್ರ ಇರ್ಲಕ್ಕ ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ಬರ್ರಿ, ನಮ್ದು ಫಸ್ಟ್ ನಾನು ಹೋತ ನಮ್ಮ ಮನೆ ತೋರಿಸ್ತೀನಿ ರೀ ಇವಾಗ. ಅಲ್ಲಿ ನೋಡ್ರಿ, ಅಲ್ಲೊಂದು ಕೋಲಿ ಐತಿ, ಅಧಿಕಾರ ಹಣ ಆಡೋದಾರಲ್ರಿ. ಅಲ್ಲೊಂದು ಕೋಲಿ ಐತಿ. ಅಲ್ಲಿ ಅಂದ್ರೆ ಅಲ್ಲಿ ಏನಿದ್ರು ಭೀ ಅವರು ಸಾಮಾನು ಅದಾವ್ರಿ ಅಲ್ಲಿ. ಏನು ಮಾಡತ್ತೀರಿ ಅಣ್ಣ? ತೆಂಗಿನಕಾಯಿ ನೋಡ್ರಿ ಎಷ್ಟು ಬಿದ್ದಾವ ಅಂತೇಳಿ, ಎಲ್ಲ ಚಲೋ ತೆಂಗಿನಕಾಯಿ ಅದಾವ. ಇಲ್ಲೆಲ್ಲ ಅವ್ರದ್ದು ಸಾಮಾನು ಅದಾವ್ರಿ ಎಲ್ಲ, ಹೊಲಕ್ಕೆ ಏನೇನು ಹತ್ತಾವ ಖಾತ ಅದು ಇದು, ಆಮೇಲೆ ಎಮ್ಮೆ ಬೂಸ ಅಂತಾರಲ್ರಿ, ಹಿಂಡಿ ಅದೆಲ್ಲ ಅದ ರೀ. ಆಮೇಲೆ ಕರೆಂಟ್ ಹೋದ್ರ ಭೀ ಕರೆಂಟ್ ಇರ್ತಾವ್ರಿ, ಬ್ಯಾಟ್ರಿ ಅದ ರೀ. ಅದಕ್ಕೆ ಕರೆಂಟ್ ಹೋದ್ರ ಭೀ ಕರೆಂಟ್ ಇರ್ತಾವ ಅಂತೇಳಿ ಅದು ತೊಗೊಂಬಂದಾರ ನೋಡ್ರಿ. ಇಲ್ಲಿ ಆಡತ್ತಾರ ನೋಡ್ರಿ ಇವ್ರು ಭೀ. ಫಸ್ಟಿಗೆ ನೋಡ್ರಿ ಇಲ್ಲಿ ಬರ್ತಾ ಅದೊಂದು ಮನೆ ಹತ್ತದ್ರಿ. ಮನೆಯಾಗನ ಇಲ್ಲಿ ಮೊದಲು ಏನು ಇದ್ದಿತ್ತಿಲ್ರಿ, ಫುಲ್ ಎಲ್ಲ ಖುಲ್ಲಾನೇ ಇತ್ತು. ಇವಾಗ ನಾವು ಬರ್ತೇವೆ ಅಂತೇಳಿ ಪತ್ರ ಹೊಡೆದಾರ್ರಿ ನೋಡ್ರಿ. ಫಸ್ಟ್ ಒಲಿ ಬಂದ ಬಳಕ ನಾನು ಒಂದು ಒಲಿ ಹಾಕಿದ್ರಿ. ಅದು ಒಲಿ ಏನಾಗಿತ್ತಂದ್ರೆ ಸಣ್ಣದಾಗಿತ್ತು ರೀ, ಸಣ್ಣ ಸಣ್ಣ ಗುಂಡನ್ ಮೂರು ಕಾಲು ಇಟ್ಟಿದ್ದ. ಅದು ಸಣ್ಣದಾಗನ ಮತ್ತು ಅದು ಉರಿ ಹತ್ಲಾರ ಬಟ್ಟೆಕ ಹೊಳ್ಳಿ ನಾನು ಮತ್ತೊಂದು ಒಲಿ ಹಾಕಿದ್ರಿ, ಅದು ದೊಡ್ಡ ದೊಡ್ಡ ಕಲ್ಲು ತಂದು. ಯಾಕಂದ್ರೆ ಸಣ್ಣ ತಂದಿದ್ರಿ ಕಲ್ಲ, ಅವು ಸಣ್ಣ ಆಗನ ಉರಿ ಅಂದ್ರೆ ತೆವಿ ತಳಗಾಗನ ಉರಿ ಹತ್ತಲೈತ್ರಿ. ಎತ್ತರ ಇರ್ಬೇಕ್ರಿ, ಅಂದ್ರೆ ಜಾಗ ಇರಬೇಕು ಅಂದಾಕ ಉರಿ ಹತ್ತದ್ರಿ. ಅದು ಇರ್ಲಾರ ಬಟ್ಟೆಕ ಅಡ್ಡ ಬೇಕಾದ್ರೆ ಮಣ್ಣಿಂದಲ್ರಿ ಇದು ಕೋಬ ಮಾಡಿದ್ದ. ಅದ್ರ ಕಲಾಗೆ ನಾನು ಮತ್ತು ಎತ್ತರ ಆಲೆ ಅಂತೇಳಿ ದೊಡ್ಡ ದೊಡ್ಡ ಕಲ್ಲು ಇಟ್ಕರೆ ಇವಾಗ ಅಡುಗೆ ಮಾಡತ್ತೀನಿ ರೀ. ಇವತ್ತು ಇವಾಗ ಒಲಿ ಉರಿಯಾಗತ್ತದ ರೀ. ಮೊದಲು ಉರಿತಿದ್ದಿತ್ತಿಲ್ಲ 2 ದಿನ ಅದು ಸಣ್ಣ ಕಲ್ಲಿದಿಂತ. ಅವು ಕಲ್ಲು ಇಲ್ಲೇ ಒಕ್ಕಟ್ಟಿ ನೋಡ್ರಿ ನಾನು. ಇಲ್ಲಿ ತೆಂಗಿನ ಗಿಡದಲ್ಲಿ ಬಿದ್ದಾವ ನೋಡ್ರಿ, ಇಲ್ಲಿ ಅಲ್ಲಿ ಬಿದ್ದಾವ ನೋಡ್ರಿ, ಅವೇ ಕಲ್ರಿ. ನಮ್ಮ ರಚ್ಚುನು ಮುಕ್ಕೊಂದಳ ನೋಡ್ರಿ ಇಲ್ಲಿ, ಎಷ್ಟು ಚಂದ ಮುಕ್ಕೊಂದಳ ಅಂತೇಳಿ. ಇವಾಗ ಮಾಮ ಗಾಡಿ ತೊಗೊಂಡು ಅವಾಗೆಲ್ಲ ಹೋತಿರ್ರಿ ಊರಾಗ. ಇವಾಗ ಎಲ್ಲಿ ಊರಾಗಿಲ್ಲ ಏನಿಲ್ಲ, ಸುಮ್ಮ ಗಾಡೀಲಿ ಹಚ್ಚಿಬಿಟ್ಟಾರ್ರಿ. ಮಳೆಯಾಗಿಲ್ಲ ಏನಿಲ್ಲ, ಮ್ಯಾಲೆಲ್ಲ ಪತ್ರ ಅದಾವಲ್ರಿ. ಅದಕ್ಕೆ ಕಟ್ಟಿಗೆ ಇಡ್ಲಿಕ್ಕಂತ ಜಾಗ ಚಂದ ಅದ್ರಿ ಇಲ್ಲಿ. ಕಟ್ಟಿಗೆ ತೊಯ್ಯಲ್ಲ ಮಾಡಂಗಿಲ್ಲ, ಎಷ್ಟು ಬೇಕಾತವ ಅಷ್ಟು ಕಟ್ಟಿಗೆ ಇಟ್ಕೊಳ್ಕೊಂಡು ಬರ್ತಾವೆ ನಮಗಿಲ್ಲಿ. ಒಲಿ ಇವಾಗ ಒಂದು ಸ್ವಲ್ಪ ಚಂದ ಆಗೈತ್ರಿ. ಬರ್ರಿ, ಇವಾಗ ನಮ್ದು ಒಳಗೆ ಮನ್ಯಾಗ ಹೆಂಗದ ಅಂತ ತೋರಿಸ್ತೀನಿ ರೀ ನಿಮ್ಗೆ. ಫಸ್ಟ್ ಹೋದ್ರೆ ನೋಡ್ರಿ ಇಲ್ಲಿ ಎಲ್ಲ ಹೊಸದೈತೆ ಅಂತ ಕುಂದ್ಸ್ಯಾರ್ರಿ ಬಾಕಲವರು. ಹೊಸ ಬಾಕಲ, ಪತ್ರ ಹೊಡೆದಾರ ನೋಡ್ರಿ ಇಲ್ಲಿ. ಫಸ್ಟ್ ಹೋಗಾಗಿದೆ ಈ ಕಡೆ ಬಾಜು ನಾನು ಕೊಡ್ಗಳು ಇಟ್ಟೀನಿ ರೀ. ಯಾಕಂದ್ರೆ ಗ್ಯಾಸ ಇಲ್ಲೇ ಮಾಡಿನಲ್ರಿ ನಾನು, ಅದಕ್ಕೆ ಇಲ್ಲಿ ಸನಿ ಆತ ಅಂತೇಳಿ ಇವೆಲ್ಲ ಕೊಡ್ಗಳು ಇಟ್ಟಿ ನೋಡ್ರಿ. ಇನ್ನೂ ನೀರು ಬಂದಿಲ್ಲ ರೀ, ಕರೆಂಟ್ ಬಂದ ಬಳಿಕ ನೀರು ತುಂಬ್ಕೋಬೇಕು. ಇಲ್ಲಿ ನೋಡ್ರಿ, ಗ್ಯಾಸ್ನು ಇಲ್ಲೇ ಸನಿ ಆಗ್ತದ, ಆಮೇಲೆ ನೀರಿಗೂ ಸನಿ ಆತದ ಅಂತೇಳಿ ಇಲ್ಲೇ ಇಟ್ಕೊಂಡೇನಿ ರೀ. ಗ್ಯಾಸ್ನ ಬಂದ್ಗಳಿಗೆಲ್ಲ ಫಸ್ಟ್ ಅಲ್ಲೇ ಇಡ್ಬೇಕಂದಿದ್ರಿ, ಬಾಗಿಲ್ದಾಗೆ ಆಗ್ತದ. ರಾಧಿಕಾ ಇವರೆಲ್ಲ ಸಣ್ಣವ್ರು ಬಂದ್ಗಳಿಗೆಲ್ಲ ಬೀಳ್ತದ ಅಂತೇಳಿ, ಬೀಳ್ತಾರೆ ಅಚಾನಕ್ ಅಂತೇಳಿ ಆಮೇಲೆ ಈ ಕಡೆ ಇಟ್ಟೇವ್ರಿ. ಇದೆಲ್ಲ ಸಕ್ಕರೆ ಡಬ್ಬ, ಆಮೇಲೆ ಖಾರಿಂದು ತುಪ್ಪಿಂದು ಎಲ್ಲ ಈ ಕಡೆ, ಎಣ್ಣೆ ಬೇರೆ ಸೈಡಿಗೆ ಇಡ್ಬೇಕಂದ. ಆಮೇಲೆ ಫರ್ಶಿ ಎಲ್ಲ ದೊಡ್ಡದಿತ್ತಲ್ರಿ, ಅದ್ರ ಕಲೆಗೆ ನಾನು ಇಲ್ಲೇ ಇಟ್ಕೊಂಡ್ಬಿಟ್ರಿ ಅವಕ್ಕೆ ಹಿಂದೆ ಪಟ್ ಪಟ್ ಅಂತ ತೊಳಗೆ ಬರ್ತಾವ ಅಂತೇಳಿ. ನನಗೇನಾರು ಬೇಕಾಯ್ತಂದ್ರೆ ನಮ್ಮ ರಾಯಣ್ಣ ಅದನಲ್ರಿ, ರಾಯಣ್ಣ ತಂದು ಕೊಡ್ತಾನೆ ರೀ ಎಲ್ಲ ಖಾರಿನೂ ಉಪ್ಪಿನತ್ತೆಲ್ಲ. ಇಲ್ಲಿ ಏನೇನು ಹತ್ತ ಇಲ್ಲಿ ಮಾಡ್ತೀನಿ ರೀ. ಜಾಸ್ತಿ ನಾನು ಒಲೆ ಮೇಲೆ ಮಾಡ್ತೀನಿ, ಗ್ಯಾಸಿನ ಮೇಲೆ ಮಾಡಾಗಿಲ್ಲ ರೀ ಇವಾಗ. ರಗಡ್ ಅಂದ್ರೆ ರಗಡ್ ಕಟ್ಟಿಗೆ ಅದಾವ ರೀ ಹೊಲ್ದಾಗಂತೂ. ಅದ್ರ ಕಲೆಗೆ ಒಲೆ ಮೇಲೆ ಮಾಡತ್ತೀನಿ ರೀ, ಚಂದ ಒಲಿನೂ ಉರಿತದ ಅಂತೇಳಿ. ನೀರಿಗೆ ಹಚ್ಚಿಬಿಟ್ಟಂದ್ರೆ ಆಮೇಲೆ ಜಳಕ ಮಾಡಿ ಅಡುಗೆ ಮಾಡ್ಕೊತ ಕೂತಂದ್ರೆ ಭೀ ಒಲೆ ಮೇಲೆ ಆಗ್ತದೆ ರೀ. ಫಸ್ಟ್ ನಾನು ಗ್ಯಾಸಿನ ಮೇಲೆ ಚಹಾ ಮಾಡ್ತೀನಿ. ಆಮೇಲೆ ಸಂಜೆ ಕಡೆ ಅವ್ರು ಹಾಲು ಕೊಡ್ತಾರಲ್ರಿ, ಹಾಲು ಇಟ್ಟು ಕಾಸ್ತೀನಿ ರೀ. ಇಲ್ಲಿಕಂದ್ರೆ ಬೆಂಕಿಗೆ ಇಟ್ಬಿಡ್ತೀನಿ ರೀ, ಬೆಂಕಿಗೆ ಕಾಯ್ತಾವ ಅಂತೇಳಿ. ಇವಾಗಂತ್ರ ಇಲ್ಲಿ ಇಷ್ಟು ಇಷ್ಟು ಇಟ್ಟು ನೋಡ್ರಿ ನಾನು ಗ್ಯಾಸಿಗೆ. ಗ್ಯಾಸ ಆಮೇಲೆ ಅಡುಗೆ ಹತ್ತ ಸಾಮಾನೆಲ್ಲ ಇಲ್ಲೇ ಇಟ್ಬಿಟ್ಟೀನಿ. ಆಮೇಲೆ ಇಲ್ಲಿ ಕಿಂಡಿಕ್ಯಾಗ ತಲೆ ಹಿಕ್ಕೊಳ್ಳೋ ಹಣಗಿ, ಆಮೇಲೆ ಎಣ್ಣೆ, ಆಮೇಲೆ ನಿರ್ಮಾ ಪ್ಯಾಕಿಟ ಇವೆಲ್ಲ ಇಲ್ಲೇ ಇಟ್ಟೀನಿ ರೀ. ಕುಂಕುಮ, ಈ ಬತ್ತಿ ನಮ್ಮ ಆಯಿ ಬತ್ತಿ ಕೊಟ್ಟು ಕಳ್ಸ್ಯಾಳ್ರಿ, ಹೊಲ್ದಾಗ ಒಯ್ಯಿ ಅಲ್ಲಿ ಬೇಕಾಗ್ತದ ಅಂತೇಳಿ. ಬಂದ ಒಂದಿನ 2 ದಿನಕ್ಕೆ ಗಾಳಿ ಬಿಟ್ಟಿತ್ತಲ್ರಿ ಜೋರಾಗಿ, ಇದೆಲ್ಲ ಫುಲ್ ಹಾರಾಗತ್ತೈತ್ರಿ. ನೀವು ನೋಡಿರ್ಬೋದು ವಿಡಿಯೋ ಒಳಗೆ. ಫುಲ್ ಅಷ್ಟು ಇದು ಆಗಿತ್ತು ರೀ, ಅಂದ್ರೆ ಹಾರಾಗತ್ತಿತ್ತು. ಕಲ್ಲು ಇಟ್ಟಿದ್ರಿ ನಾನು, ಸಣ್ಣ ಸಣ್ಣ ಇಟ್ಟಿದ್ದೆ ಎರಡು, ಏನೋ ಆಗಂಗಿಲ್ಲ ಅಂತೇಳಿ ಮ್ಯಾಗೆಲ್ಲ. ಯಾಕಂದ್ರೆ ಮಳೆ ಹೊಡ್ದಿನಲ್ರಿ, ಅಲ್ಲಿ ಕಾಣತ್ತವಲ್ರಿ, ಅಲ್ಲಿ ಮಳೆ ಹೊಡ್ದೀನಿ, ಏನೋ ಆಗಲ್ಲ, ಬೀಳಂಗಿಲ್ಲ ಅಂತೇಳಿ ನಾ ಮಾಡಿದ್ರಿ. ಅದು ಜಗ್ಗಿ ಗಾಳಿ ಬಿಡ್ತ್ರಿ, ಭಾಳ ಅಂದ್ರೆ ಭಾಳ ಜಗ್ಗಿ ಬಿಟ್ಟಿತ್ತು ಗಾಳಿ. ನಾವು ಊರಾಗಿದ್ದೇವೆ ಅಂದ್ರೆ ಅಷ್ಟು ಜಗ್ಗಿ ನಮ್ಗೆ ಹತ್ತಿತ್ತಿಲ್ರಿ. ಇಲ್ಲಿ ಅಡವಿ ಅದಲ್ರಿ, ಗಾಳಿ ಜಗ್ಗಿ ಬಿಡೋಣ ಪಾಟ ಎಲ್ಲ ಹಾರಿ ಬಿಟ್ರಿ, ಎಲ್ಲ ತಳಗೆ ಬಿದ್ದುಬಿಟ್ಟು. ಎಲ್ಲ ನಾ ಇಲ್ಲಿ ಏನೇನು ಇಟ್ಟಿನಲ್ರಿ ಕಿಂಡಿಕ್ಯಾಗ, ಅವೆಲ್ಲ ಹಾರಿ ತಳಗೆ ಬಿದ್ದುಬಿಟ್ಟು ರೀ. ಅದ್ರ ಕಲೆಗೆ ಈಗ ಮತ್ತೆ ದಪ್ಪನ್ ಕಲ್ ತಂದು ಇಟ್ಟೀನಿ ರೀ ನಾನು ಅದಕ್ಕೆ. ಈ ಸಲ ಹಾರಂಗಿಲ್ಲ ರೀ ಅದು. ಮತ್ತೆ ಗಾಳಿ ಬಿಟ್ಟಾಕ ನೋಡ್ಬೇಕ್ರಿ ಏನಾಗ್ತದ ಅಂತೇಳಿ. ಇವಾಗಂತ್ರ ಗಾಳಿ ಅಷ್ಟೇ ಸುಮ್ಮ ಜುಳುಕ್ ಬಿಟ್ಟದ್ರಿ, ಅಂತ ಪರೇನು ಗಾಳಿ ಬಿಟ್ಟಿಲ್ಲ ಮನೆ ಬಿಟ್ಟಂಗೆ.
ನೋಡ್ಬೋದು ನೀವು ಇವಾಗೆಲ್ಲ ದಮ್ಮನ್ ಕಲೆ ಹ್ಯಾಂಗೆ ಇಟ್ಟಿನ ಅಂತೇಳಿ. ಇಲ್ಲಿದ್ರ ಮೊನ್ನೆ ಬರೋ ಮತ್ತಿಗೆ ರಾಸನ್ ಬಂದಿತ್ತು. ಇಷ್ಟು ರಾಸನ್ ಬಂದವಡ್ರಿ ನಮ್ಮ 50 ಕೆಜಿ ಒಂದವು. ಮೊನ್ನೆ ಮೊದಲೇನು 50 ಕೆಜಿ ಮನೆಗೆ ಇದ್ದವು. ಆಮೇಲೆ ಅದಕ್ಕಿಂತ ಮೊದಲು 75 ಕೆಜಿ ಅವನು ಮನೆಗೆ ಇದಾವೆ ರೀ. ಈಗ ರಾಸನ್ ಬತ್ತಂದ್ರೆ ಹೋಗೋಣ ತುಂಬಿ ಇಟ್ಟು ಮಾಡಿ ಬರೋದಿಷ್ಟೇ ರೀ. ಇಲ್ಲೆಲ್ಲ ತಳಗ ಅಕ್ಕಿ ಇಟ್ಟಿದ್ದೀವಿ. ಇಲ್ಲಿ ಇಡ್ಬೇಕಂದ್ವಿ. ಈ ಕಡೆ ಅಂದ್ರೆ ಇಲ್ಲೆಲ್ಲ ಸೋರ್ತದ್ರಿ ಮ್ಯಾಲ. ಇಲ್ಲೇನು ಪತ್ರ ಕಾಣಕತ್ತಾವಲ್ರಿ, ಇವೆಲ್ಲ ಸೋರ್ತವ್ರಿ. ಅದ್ರ ಕಲೆ ನಾನು ಇಲ್ಲೇ ತಳಗ ಇಟ್ಟೀನಿ ರೀ ಅಕ್ಕಿ. ಇಲ್ಲಿ ಮ್ಯಾಲೆ ಏನೂ ಇಲ್ರಿ. ಫ್ಯಾನ ಇಲ್ಲಿ ಲೈಟ್ ಇರ್ತಾವಂತೇಳಿ ನಾವು ಫ್ಯಾನ್ ತೊಗೊಂಬಂದೀವಿ, ಲೈಟ್ ಇಲ್ರಿ. ಅದ್ರ ಕಲೆಗೆ ಫ್ಯಾನ್ ಹೆಂಗದ ಹಾಗೆ ಇಟ್ಟೀನಿ ರೀ ನಾನು. ಇದ್ರ ಮ್ಯಾಲಿನ ಡಕ್ಕಣ ಹೋಗಿತ್ತು ರೀ, ಅದು ಇಲ್ಲದ ರೀ ಹೊರಗೆ ಇಟ್ಟೀನಿ ರೀ ನಾನು ಅದ್ರ ರೊಟ್ಟಿ ಹಾಕಿ. ಫ್ಯಾನ್ ಅಂತ ಅದು ಲೈಟ್ ಇರ್ಲಾರ ಬಟ್ಟೆಗೆ ಅಟ್ಟೆ ಇಟ್ಬಿಟ್ಟಿವ್ರಿ ಇದಕ್ಕೆ. ಇಲ್ಲಿ ದವಣಿ ಅದಲ್ರಿ ದೊಡ್ಡದು, ಇದೆಲ್ಲ ಚಂದ ಜಾಗ ಅದ ರೀ ಇಡ್ಲಿಕ್ಕೆ. ಕೆಳಗೇನು ಇಟ್ಟಿಲ್ರಿ ನಾವು, ಎಲ್ಲ ಮ್ಯಾಲೆ ಇಟ್ಟೀವಿ. ಒಂದಿವ್ಸ ಕುರುಡ್ಗಿ ಶಾವ್ಗಿ ಇವೆಲ್ಲ ತೊಗೊಂಬಂದೀನಿ ರೀ ಇದ್ರಾಗ. ಯಾವಾಗಾರೆ ಚುಕ್ಕೊಳಿ ಬೇಕಾದಾಗ ಹಾಕ್ಲಿಕ್ಕೆ ಬರ್ತಾವ ಅಂತೇಳಿ. ತಳಗೆ ಇವು ಏನು ಅದಾವಲ್ರಿ ಚೀಲದಾಗ ಅವಿಷ್ಟೇ ಅದಾವ್ರಿ ಜೋಳ ನಮ್ಮ. ಒಂದು 5 ಸೊಲ್ಗೆ ಆತಾವ್ರಿ ನಮ್ಮ ಸೊಲ್ಗಿಲೆ, ಅಷ್ಟೇ ಅದಾವ್ರಿ, ಮತ್ತು ಜಾಸ್ತಿ ಏನಿಲ್ಲ. ಇಷ್ಟು ಜೋಳ ಅದಾವ್ರಿ. ಆಮೇಲೆ ರೊಟ್ಟಿ ಬುಟ್ಟಿ ಐತೆಲ್ಲ ಅಲ್ಲಿವೇ ತೊಗೊಂಬಂದೀವಿ ರೀ ನಾವು. ಡಿಬ್ಬಿ ಒಂದು ತೊಗೊಂಬಂದಿರಿ ಇದ್ರಾಗ ಜೋಳ ಕಾಳು ಇಡ್ಲಿಕ್ಕೆ ಬರ್ತಾವ ಅಂತೇಳಿ. ನಾನು ಸೇವಾ ಪ್ಯಾಕೆಟ್ ತೊಗೊಂಬಂದಿರಿ ಮನೆ ಬರಾಕ ಅವರು, ಅದ್ರ ಕಡೆಗೆ ಎಲ್ಲ ಇಟ್ಟು ಇದ್ರಾಗ ಇಟ್ಟಿನಿ ನಾನು. ಇಲ್ಲಿ ಪಿಲಿ ಏನ್ರಿ ಓಡಾಡ್ಲಿ ಮಾಡಲಿ ಅಂತೇಳಿ ಇದ್ರಾಗ ಇಟ್ಟಿವಿ ರೀ. ಪೇಟಿ ತರ್ಬೇಕಂದ್ವಿ, ಪೇಟಿಗೆಲ್ಲ ಬಟ್ಟೆ ಇದ್ದು ರೀ, ಅದ್ರ ಕಡೆ ಪೇಟಿ ತರಲಿಲ್ಲ ನಾನು, ಬರೀ ಡಿಬ್ಬಿ ತೊಗೊಂಬಂದೀನಿ. ಬ್ಯಾಳಿ ಕಾಳು ಏನೇ ಆಗಲಿ ಇದ್ರಾಗೆ ಇರ್ತಾವ ಅಂತೇಳಿ. ಇದ್ರಾಗ ಗೋಧಿ ಹಿಟ್ಟದ ರೀ, ಗೋಧಿ ಹಿಟ್ಟು ಚೀಲದಾಗೆ ಇಟ್ಟಿವಿ. ಆಮೇಲೆ ಇದ್ರಾಗ ಜೋಳದ ಹಿಟ್ಟ ಮ್ಯಾಲಿಂದ ಎಷ್ಟು ಸಜ್ಜಿ ಹಿಟ್ಟದ ರೀ. ಮೊನ್ನೆ ನಾವು ನಮ್ಮ ತಂಗಿ ಮದ್ವೆಗೆ ಹೋಗಿದ್ವಲ್ಲ ರೀ, ಅವಾಗ ನಮ್ಮ ಮೌಸಿ ಕಟ್ಟ್ಯಾಳ್ರಿ ಇದು, ಅಂದ್ರೆ ನಮ್ದು ಸಣ್ಣವ್ರಿ ಅವ್ರು ಕಟ್ಟ್ಯಾರ, ಅದು ಇಷ್ಟು ಅಟ್ಟೆ ಇಟ್ಟೀನಿ ರೀ. ಯಾವಾಗರೇ ನೀವು ಅಂತಿದ್ದಾಗ ಬಡಿಬೇಕು ರೀ ಅದನ್ನು. ಈ ಕಡೆ ನೋಡ್ರಿ, ಇಲ್ಲಿ ದೊಡ್ಡದದ ರೀ ಕಿಂಡ್ಕಿ ಇದು. ಇದು ಚಿಕ್ಕದದ ರೀ, ಇದು ದೊಡ್ಡದದ. ಅದ್ರ ಕಲೆಗೆ ಇದು ಪಾಟ ಹರಿದ ಕೆರೆ ಎರಡು ಪಾಟ ಇದು ಮಾಡ್ಕೆರೆ ಮಳೆ ಹೊಡೆದೀನಿ ರೀ ನಾನು ಇಲ್ಲಿ. ಮ್ಯಾಲ ಇಲ್ಲೆಲ್ಲ ಬಾಡಿಟ್ಟಿವಿ ರೀ, ಟಮಾಟಿ, ಆಮೇಲೆ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಬಟಾಟಿ ಎಲ್ಲ ಇಲ್ಲೇ ಇಟ್ಟಿವಿ. ಆಮೇಲೆ ಇದ್ರಾಗ ಇದು ಇಟ್ಟೀನಿ ರೀ, ಒಂದು ಮುಕ್ಕು ಅಕ್ಕಿ ತೊಗೊಂಡೀನಿ. ಯಾಕಂದ್ರೆ ಮೇಲೆ ಮೇಲೆ ಇದು ತೊಗೊಳಕ್ಕೆ ಬರಲ್ಲಲ್ರಿ, ಅದ್ರ ಕಲೆಗೆ ಇಲ್ಲಿ ತೊಗೊಂಡೀನಿ ರೀ ಬೋಗಣ್ಯಾಗ ಒಂದಿವ್ಸು. ಮತ್ತು ಆಗನ ಅದೊಂದು ತೊಗೊಂಡು ಇಡ್ಲಿಕ್ಕೆ ಬರ್ತದೆ ಅಂತೇಳಿ. ಜೊತೆಗೆ ದವಾ ಬಾಟ್ಲಿ ತಂದೀನಿ ರೀ ರಾಯಣಗಳಿಗೆ. ಅವ್ರಿಗೆ ನೆಗಡಿ ಕೆಮ್ಮ ಉರಿ ಏನೇ ಬರಲಿ ಹಾಕ್ಲಿಕ್ಕೆ ಬರ್ತದಲ್ರಿ ಎಮರ್ಜೆನ್ಸಿ ಪಟ್ಟನ್ ಅಂತೇಳಿ. ಇಲ್ಲಿ ನೋಡ್ರಿ ಬಿಸ್ಕೆಟ್ ಪುಡಿ ಎಷ್ಟು ತೊಗೊಂಬಂದಾರ ಅಂತೇಳಿ ಮೊನ್ನೆ ತೊಗೊಂಬಂದೀರಿ ಅವರು. ಡೈಲಿ ಒಂದೊಂದು ಬಿಸ್ಕೆಟ್ ಪುಡಿ ತಿಂತಾರೆ ಅಂತೇಳಿ. ಶಾಂಪು ತೊಗೊಂಬಂದಾರಿ, ಶಾಂಪು ಯಾವಾಗೂ ಹತ್ತವ, ಯಾವಾಗೂ ಹೊಲ್ದಾಗಿದ್ದೀವಿ ಅಂದ್ರೆ ಎಲ್ಲ ಶಿಲ್ಲಾಗ ಬೇಕಲ್ರಿ, ಅದಕ್ಕಲ್ಲೇ ತೊಗೊಂಬಂದಾರಿ ಅವರು. ಊರಾಗಿದ್ದಂಗೆ ಆಗಲ್ರಿ, ಯಾಕಂದ್ರೆ ಊರಾಗ ನಾವು ಇರ್ತಿದ್ದೆವು, ಅಲ್ಲಿ ಡೈಲಿ ಹೋಗಿ ತೊಗೊಂಬರ್ತಿದ್ದೆ ರೀ. ದುಕಾನ್ ಸನಿ ಇರ್ತಿತ್ತು, ಹೋಗೋಣ ರೊಕ್ಕ ಕೊಡೋಣ ತೊಗೊಂಬರ್ತಿದ್ದೆ ರೀ. ಇಲ್ಲಿ ದುಕಾನ್ ಸರಿ ಇರಲ್ರಿ, ಹೋಗ್ಬೇಕಾದ್ರೆ ಊರೊಳಗೆ ಹೋಗ್ಬೇಕು ನಾವು ಹೊಲ್ದಂದು. ಅದ್ರ ಕಲೆಗೆ ಎಲ್ಲ ಅವರು ಸಜ್ಜಿಲೆಗೆ ತೊಗೊಂಬಂದಾರ. ಜಲ್ದಿ ಒಂದು 2-3 ಇರ್ಲಿಕ್ಕಾಗಿ ಹೇಳ್ದೇವಂದ್ರೆ ಮತ್ತೊಮ್ಮೆ ಹೋಗ್ಯಾರ ತೊಗೊಂಬರ್ತಾರೆ ಅವರು. ಎಲ್ಲ ಕಂಪ್ಲೀಟ್ ಎಲ್ಲ ಆಗಾನ ಹೋದ್ರಂದ್ರೆ ಮತ್ತೆ ನಾವು ಅವ್ರು ಬರತನ ಹಾಗೆ ಕುಂದಿರ್ಬೇಕಾಗ್ತದ್ರಿ, ಅಡ್ಗೆ ಮಾಡ್ಲಾರೆ ಏನೋ ಮಾಡ್ಲಾರೆ. ಅದ್ರ ಕಲೆಗೆ ಎಲ್ಲ ಅಡ್ವಾನ್ಸೇ ತೊಗೊಂಬಂದಾರ್ರಿ ಅವರು.
ಆಮೇಲೆ ಇಲ್ಲಿ ನೋಡ್ರಿ, ಲಾಸ್ಟ್ ಇದೆಲ್ಲ ಆಯ್ತಲ್ರಿ. ಇವಾಗ ಇಷ್ಟೆಲ್ಲ ಇಟ್ಕೊಂಡಿನಿ ನೀಟಾಗಿ ನಾನು. ಆಮೇಲೆ ಇಲ್ಲಿ ಬಾಂಡೆ ಡಬ್ಬ ಹಾಕೊಂಡೀನಿ ರೀ. ಇಷ್ಟೇ ಬಾಂಡೆ ತೊಗೊಂಬಂದೀವಿ, ನಮ್ಗೆ ಎಷ್ಟು ಹತ್ತಾವ ಅಷ್ಟೇ, ಹೆಚ್ಚ ಕಮ್ಮ ತಂದಿಲ್ಲ ರೀ ನಾವು. ಊರದೇ ತಂದು ಏನು ಮಾಡಕ್ಕಂತೇಳಿ ಎಲ್ಲ ತೊಗೊಂಬಂದೀನಿ. ಒಂದು ಸಾಮಾನು ಬಿಟ್ಟು ಬಂದೀನಿ ರೀ. ಇಲ್ಲಿ ಮಿಕ್ಸರ್ ವಾಟಿ ತೊಗೊಂಬಂದೀನಿ, ಆದ್ರೆ ಮಿಕ್ಸರೇ ತೊಗೊಂಬಂದಿಲ್ಲ ರೀ ನಾನಂತ್ರ. ಮಾಮ ಇಷ್ಟು ಗಡ್ಬಡ್ ಮಾಡಿದ್ರೆ ಅಷ್ಟು ಗಡ್ಬಡ್ ಮಾಡಿದ್ರಿ. ನಾನಂತ್ರ ಎಲ್ಲ ಇಷ್ಟು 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 ಒಂದೊಂದು ಎಲ್ಲ ಕೂಡಿಸಿ ಒಂದು ಚೀಲ ಎರಡು ಚೀಲ ಮಾಡಿಲ್ಲ ರೀ ನಾನು. ಒಂದು ಎಲ್ಲ ಇಟ್ಟಿಟ್ಟೆ ಹಾಗೆ ಇಟ್ಕೊಂಬಂದ್ಕರೆ ನಾಲ್ಕೈದು ಚೀಲ ಮಾಡೀನಿ ರೀ. ಅದಕ್ಕೆಲ್ಲ ಅವ್ರು ಭಾಳ ಅಂದ್ರೆ ಭಾಳ ಬೈಯಾಗತ್ತೀರಿ ನನಗೆ. ಆ ಗಡ್ಬಡ್ದಾಗ ನಾನು ಮಿಕ್ಸರ್ ತೊಗೊಂಡಾಕಿನಿ ಹೊಳ್ಳಿ ವಾಪಸ್ ಮನೆಗೆ ಇಟ್ಟು ಬಂದ್ರಿ. ತರಕಾರಿ ಬಿಟ್ಟು ಬಂದ್ರಿ ನಾನು. ಇಟ್ಟು ಬರ್ಬೇಕಂತ ಇಟ್ಟು ಬರಲಿಲ್ಲ, ತರಕಾರಿ ಇಟ್ಟು ಬಂದ್ರಿ. ಯಾಕಿರ್ಲಕ್ಕ ಮಾಮ ಮತ್ತೆ ಯಾವಾಗಾರ ಹೋದ್ರಂತ ತೊಗೊಂಬರ್ತಾರೆ ಅಂತೇಳಿ ಬಿಟ್ಟಿದ್ರಿ ನಾನು. ಮಿಕ್ಸರ್ ವಾಟಿ ಇಟ್ಕೊಂಡಿನಿ. ಮತ್ತು ಹೋದಾಕ ಮಿಕ್ಸರ್ ವಾಟಿ ತೊಗೊಂಬರ್ತಾರೆ ಅಂತೇಳಿ, ಅಂದ್ರೆ ಮಿಕ್ಸರ್ ತೊಗೊಂಬರ್ತಾರೆ ಅಂತೇಳಿ ಬರೋಕ್ಕಾಗಿ ಮಿಕ್ಸರ್ ಒಂದು ಬಿಟ್ಟು ಬಂದೀನಿ ರೀ. ಆಮೇಲೆ ಹೋಳ್ಗೆ ಮಾಡಿ ತಗಡ ಬಿಟ್ಟು ಬಂದೀನಿ. ಆಮೇಲೆ ರೊಟ್ಟಿ ಕಾಲು ಬಿಟ್ಟು ಬಂದೀನಿ ರೀ. ಇಷ್ಟೆಲ್ಲ ಬಿಟ್ಟು ಬಂದೀನಿ, ಮೂರು ಸಾಮಾನು ಬಿಟ್ಟು ಬಂದೀನಿ. ಇವ್ರು ಯಾವಾಗಾರ ಹೋದ್ರೆ ತರ್ತಾರ ಏನು ಮಾಡ್ತಾರೋ ಗೊತ್ತಿಲ್ಲ ರೀ. ರೊಟ್ಟಿ ಕಾಲು ಇಲ್ಲೇ ಒಂದು ಚಲೋದಿತ್ತು, ಅದ್ರ ಕಲೆಗೆ ಅದ್ರ ಮೇಲೆ ಇವಾಗ ರೊಟ್ಟಿ ಮಾಡತ್ತೀನಿ ರೀ. ರೊಟ್ಟಿ ಬರ್ತಾವ್ರಿ, ಅಂದ್ ಹರಿಯಂಗಿಲ್ಲ, ಏನು ಮಾಡಂಗಿಲ್ಲ, ಚಂದ ಬರ್ತಾವೆ. ಆದ್ರೆ ಒಂದು ಸ್ವಲ್ಪ ದಮ್ ಆಲತ್ತವ ರೊಟ್ಟಿ, ದಪ್ಪ ದಪ್ಪ ಆಲಾಗತ್ತವು, ತಳ್ಳಗಾಗಲ್ಗ್ಯವು. ನನಗೆ ತಳ್ಳಗಾದ್ರೆ ಇಷ್ಟ ರೀ, ದಮ್ ಆದ್ರೆ ರೊಟ್ಟಿನೇ ಹೋಗಂಗಿಲ್ಲ ರೀ ನಮಗಂತ್ರ. ಅದಕ್ಕೆಲಗೆ ರೊಟ್ಟಿ ಭಾಳ ಕೂತಾವ್ರಿ, ದಮ್ ಆಲತ್ತಾವ ಅಂತೇಳಿ. ಮತ್ತು ಅವ್ರು ಯಾವಾಗಾರ ಹೋದ್ರಂದ್ರೆ ತರ್ಲಕ್ಕೆ ಹಚ್ತೀನಿ ರೀ ನಾನು ಅವ್ರಿಗೆ. ಬಾಂಡೆ ಎಲ್ಲ ಹಿಂಗೆ ಡಬ್ಬ ಹಾಕೊಂಡೀನಿ ರೀ ನಾನಂತ್ರ. ಇಲ್ಲಿ ನೋಡ್ರಿ, ಇಷ್ಟೆಲ್ಲ ಸಾಮಾನ ಹಿಂಗೆ ಇಟ್ಕೊಂಡಿನಿ ನಮ್ಮ ಮನ್ಯಾಗಂತ್ರ. ಇದು ಇಲ್ಲಿ ಮೊದಲ ದನಗಳು ಕಟ್ತಿರಂತ್ರಿ ಅವರು, ಎಮ್ಗಳಿದ್ದು ಅಂತ ಅವಾಗ ದನಗಳು ಕಟ್ತಿರಂತ. ಇಲ್ಲಿ ಬಿಟ್ಕೆರೆ ಅವರು ಒಂದು ಥೋಡೆ ದಿನ ಆಯ್ತದ್ರಿ ಬಿಟ್ಟು, ಭಾಳ ದಿನ ಆಯ್ತಂತ್ರಿ ಅಂದ್ರೆ ಭೀ. ಅದ್ರ ಕಲೆಗೆ ಇಲ್ಲಿ ಬಿಟ್ಕೆರೆ ಅಲ್ಲಿ ಮಾಡ್ಯಾರ ನೋಡ್ರಿ ಇವಾಗ ದನದಿದು. ದನಗಳು ಕಟ್ಟಕತ್ತ ಈಚೆ ಕಡೆ ಸೈಡ ಆಚೆ ಕಡೆ ಸೈಡ ಕಟ್ಟಿದ್ರು ಭೀ ನಡೀತದ್ರಿ. ಈ ಕಡೆ ನೋಡ್ರಿ, ಇಲ್ಲಿ ನಾನು ಅರ್ಬಿ ಇದು ಮಾಡೇನಿ ರೀ. ಅರ್ಬಿ ಒಣ ಅಂದ್ರೆ ಅರ್ಬಿ ಹಾಕ್ಲಕ್ ರೀ, ಎಲ್ಲಿ ಮಡಿಚಿ ಮಡಿಚಿ ಅರ್ಬಿ ಇಡ್ಲಕ್ಕ. ಈ ಕಡೆ ಸೈಡ್ ಆದ್ರೆ ಭೀ ಅಲ್ಲಿ ಕೊಡ್ಗಳು ಇಟ್ಟೀನಿ, ದಪ್ಪ ದಪ್ಪ ಅರ್ಬಿ ಬೀಳ್ತಾವ್ರಿ. ಈ ಕಡೆ ಸೈಡ ಕಟ್ಲಕ್ಕೆ ಚಂದ ಅದ. ಆಮೇಲೆ ಈ ಕಡೆ ಸೈಡ್ ಏನೂ ಇಡಂಗಿಲ್ಲ ರೀ ನಾವು, ಅದಕ್ಕಲ್ಲಾಗೆ ಇಲ್ಲಿ ಅರ್ಬಿ ಹಾಕೀನಿ ರೀ. ಈ ಕಡೆ ಸೈಡ್ ಹಾಕ್ಬೇಕಾದ್ರೆ ಇಲ್ಲಿ ಕಿಂಡಿಕಿ ಅದ, ಇಲ್ಲೆಲ್ಲ ಸಾಮಾನು ಇಟ್ಟಿವಿ, ಇಲ್ಲಿ ತಳಗೆಲ್ಲ ಸಾಮಾನು ಇಟ್ಟಿವಿ. ಅದ್ರ ಕಲೆಗೆ ಅಲ್ಲಿ ಮ್ಯಾಲೇನೋ ಕಟ್ಲಿಕ್ಕೂ ಅನುವು ಇಲ್ರಿ. ಇಲ್ಲಿ ಮಳೆ ಹೊಡಿಬೇಕಾದ್ರೆ ಕಲ್ಲಿನ ಮನೆ ಅದ, ಅದ್ರ ಕಲೆಗೆ ಏನೂ ಬರಲ್ಲ ಅಂತೇಳಿ ಇಲ್ಲಿ ಮಾಡೀನಿ ರೀ ನಾನು. ನೋಡ್ರಿ ನಮ್ಮ ಮನೆ ಹೆಂಗದ ಅಂತೇಳಿ. ನೋಡಿದ್ರಲ್ರಿ ನಮ್ಮ ಮನೆ ಹೆಂಗದ ಅಂತೇಳಿ. ಇಷ್ಟೇ ಅದ ರೀ. ಇಷ್ಟ್ರೊಳಗೆ ಎಲ್ಲ ಅಲ್ಲಿ ಅಲ್ಲಿ ಚಂದ ಇಟ್ಟೇನಿ ರೀ ನಾನು. ತಳಗೇನೂ ಇಲ್ಲ. ಒಂದು ಸ್ವಲ್ಪ ಪತ್ರ ದಂಡಿಗೆ ತಳ್ಯಾಕ ಹೊಡ್ದಾರ್ರಿ, ಅಂದ್ರೆ ಪತ್ರ ಮ್ಯಾಲ ಹೊಡ್ದಾರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣ್ತಿರ್ಬೇಕಲ್ರಿ, ಅಲ್ಲೆಲ್ಲ ಪಳ್ಳು ಬಿದ್ದವು. ಅಲ್ಲಿ ಒಂದು ಸ್ವಲ್ಪ ಇದು ಒರೆಸ್ಕೋಬೇಕ್ರಿ, ಸಿಮಿಟ ಉಸುಕ ಕಲಸ್ಕೆರೆ ಒರೆಸ್ಕೊಂಡೆಲ್ಲ ಪ್ಯಾಕ್ ಆತದ್ರಿ ಅದನ್ನು. ಆಮೇಲೆ ಅಲ್ಲಿ ಗಾಡಿ ದಂಡಿಗೆ ನೀರು ಸೋರ್ತಾವ್ರಿ, ಅಲ್ಲೊಂದು ಸ್ವಲ್ಪ ಇದು ಒರೆಸ್ಕೋಬೇಕ್ರಿ ಸಿಮಿಟ ಉಸುಕ. ಆ ಮ್ಯಾಲೆ ಏರಿ ಹಾಕ್ತಾ ಅಂದಾರ್ರಿ ನಮ್ಮ ಮಾಮ, ಯಾವಾಗ ಹಾಕ್ತಾರ ಗೊತ್ತಿಲ್ಲ. ಅವ್ರ ಮಾಲಕ್ರು ತಂದು ಕೊಡ್ತಾ ಅಂತ ಹೇಳ್ಯಾರಿ. ಸಿಮೆಂಟ್ ತಂದು ಕೊಡ್ತೀನಿ, ಯಾವಾಗ ಮಾಡಾಕತ್ತೀರ ನಾನು ಹ್ಞೂ ಅಂದೀವಿ ರೀ, ಯಾವಾಗ ಕೊಡ್ತಾರೇನೋ ಹಾಕ್ಬೇಕ್ರಿ ನಾವು ಇದೆಲ್ಲ. ನೋಡ್ರಿ ನಮ್ಮ ಮನೆ ಹೆಂಗದ ಅಂತೇಳಿ.
ಇಲ್ಲಿ ಬಂದೀವಲ್ರಿ, ಅದಕ್ಕೆ ಇಲ್ಲಿ ನಮ್ದು ಕೆಲಸ ಹತ್ತವ್ರಿ ನಮ್ಗನು. ಇನ್ನೊಂದು ಥೋಡೆ ದಿನ ಮಳೆ ಹೊಂಟದಲ್ರಿ ಇವಾಗ, ನೆಲ ಎಲ್ಲ ಆರ್ದ ಬಳ್ಕ ಕಸ ಏನ್ರಿ ಇತ್ತಂದ್ರೆ ಅವಾಗ ಕೆಲಸ ಹತ್ತವ್ರಿ, ಅವಾಗ ಹೋಗ್ಬೇಕು ನಾವು. ಯಾಕಂದ್ರೆ ರಾಯಣ ಸ್ಕೂಲ್ಗೆ ಹೋತಾನ್ರಿ, ಅವ ಊರಾಗ ಆಯಿ ಇರ್ತಾಳಲ್ರಿ, ಆಯಿ ಬಲ್ ಬಿಡ್ತೀವಿ ರಾಯಣಗ. ಅಲ್ಲಿ ಸ್ಕೂಲಿಗೆ ಹಾಕ್ತೀವಿ ಅವನಿಗೆ, ಸ್ಕೂಲ್ಗೆ ಹೋತಾನ, ಅವನಿಗೇನು ಇಲ್ಲಿ ಇಟ್ಕೊಂಗಿಲ್ರಿ ನಾವು. ಇಟ್ಕೊಂಡ್ರೆ ಇಬ್ರು ಕಚ್ಚಾಡ್ತಾರೆ ರೀ, ಅವ್ನ ಸ್ಕೂಲ್ನು ಹಾಳಾಗ್ತದ. ಅದಕ್ಕಲ್ಲಿಗೆ ಅವ್ನಿಗೆ ಸ್ಕೂಲ್ಗೆ ಹಾಕ್ತೀವಿ ಹಂಕ. ನಮ್ಮ ರಾಧಿಕಾ ಇರ್ತಾಳ್ರಿ ಆಕಿ ಹಂಕ ಇನ್ನೊಂದು 2 ವರ್ಷ, ಇನ್ನೊಂದು 2 ವರ್ಷ ಇದ್ದು ಅಂದ್ರೆ ಆಕಿನೂ ಇನ್ನೊಂದು 2 ವರ್ಷ ಆದ್ರೆ 6-7 ವರ್ಷನ ಕ್ಯಾತಾಳ್ರಿ, ಆಕಿನೂ ಹಾಕ್ತೀವಿ ರೀ. ಇವಾಗ ಸಾಲಿಗೆ ಹೋಗ್ತಿಲ್ಲ ನೀ? ಹೋತಾಳ್ರಿ ಆಕಿನೂ. ಹಂಕ ಇವಾಗ ಇಟ್ಕೋತೇವ್ರಿ. ಯಾಕಂದ್ರೆ ಆಕಿ ನನಗೆ ಅವ್ರ ಪಪ್ಪ ಇನ್ನು ನನಗೆ ಬಿಟ್ಟು ಇರ್ತಾಳ್ರಿ, ಅವ್ರ ಪಪ್ಪ ಬಿಟ್ಟು ಇರಂಗಿಲ್ಲ ರೀ ಆಕಿ. ಯಾಕಂದ್ರೆ ಪಪ್ಪ ನೆನೆಸ್ತಾಳ್ರಿ ಭಾಳ ಆಕಿ. ಅವ್ರ ಪಪ್ಪ ಅಂದ್ರೆ ಭಾಳ ಜೀವ ರೀ ಆಕಿಗೆ. ಅದಕ್ಕಲ್ಲೇ ಅವ್ರ ಪಪ್ಪ ಭಾಳ ಜೀವ ಮಾಡ್ತಾರೆ ಆಕಿಗೆ. ಅದ್ರ ಕಲೆಗೆ ಆಕಿ ಬಿಟ್ಟು ನಿಂದ್ರಂಗಿಲ್ಲ ರೀ ಅವರು. ರಾಯಣ ಕಳಿಸ್ತೇವ್ರಿ ಇನ್ನೊಂದು ಥೋಡೆ ದಿನದಾಗ. ಸ್ಕೂಲ್ ಚಾಲು ಆಗಿಲ್ಲ, ಅದ್ರ ಕಲೆಗೆ ಸ್ಕೂಲ್ ಚಾಲು ಆಗೋಣ ಕಲಿಸ್ಬೇಕಂತೇಳಿ ನಾವು ಮಾಡೀವಿ ರೀ. ಹೊರಗೆ ಇಷ್ಟು ಚಂದ ಅಡುಗೆ ಮಾಡೋಕ್ಕೂ ಚಂದ ಅದ ರೀ. ಆಮೇಲೆ ಚೆನ್ನಾಗಿ ಬಟ್ಟೆ ಒಣಗಲಿಲ್ಲ ಅಂದ್ರೆ ಭೀ ಇಲ್ಲಿ ಬಟ್ಟೆ ಹಾಕ್ಲಿಕ್ಕೂ ಚಂದ ಅದ ರೀ. ದಾರ ಕಟ್ಟಿ ಹಾಕ್ಬೇಕಾದ್ರೆ ಭೀ ಬಟ್ಟೆ ಒಣಗ್ತಾವ್ರಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಹಂಗೆ ಹಾಕ್ಬೋದು ಅಂತೇಳಿ. ಇಲ್ಲಿ ದಾರ ಕಟ್ಟಿ ಹಾಕ್ದಂದ್ರೆ ಬಟ್ಟೆ ಒಣಗ್ತಾವ್ರಿ ಇಲ್ಲಿ ಮಳೆಗಾಲದಾಗ. ಚಂದ ಅದ ರೀ ಕಟ್ಟಿಗೆ ಇಟ್ಕೊಳಕ್ಕೆ. ಆಮೇಲೆ ಒಲಿಗೆ ಆಸರ್ನು ಅದ, ಏನೂ ಟೆನ್ಷನ್ ಇಲ್ರಿ, ಒಲಿಗೆ ಆಸರ್ನು ಅದ. ಆಮೇಲೆ ಒಂದು ಸ್ವಲ್ಪ ಇಸ್ರಂಡಿ ಬತ್ತಂದರೆ, ಅಂದ್ರೆ ಹಿಂಗೆ ಆ ಕಡೆದು ಮಳೆ ಈ ಕಡೆ ಬತ್ತಂದರೆ ಒಂದು ಸ್ವಲ್ಪ ಇಲ್ಲಿ ತನಕ ನೀರು ಬರ್ಬೋದು ರೀ. ನಾನು ಇತ್ತಲ್ಲಿ ತನಕ ನೀರು ಬರ್ಬೋದು, ಇಲ್ಲಿ ತನಕ ಬರಂಗಿಲ್ಲ ರೀ ಅವೇನು. ನಮ್ಮ ರಚ್ಚನು ನೋಡ್ರಿ ಎಷ್ಟು ಆರಾಮಾಗಿ ಮಕ್ಕೊಂಡಾಳ ಅಂತೇಳಿ ಆಕಿನೂ. ಆಮೇಲೆ ಇಲ್ಲಿ ರೊಟ್ಟಿ ಇಟ್ಟೀನಿ ರೀ. ಆಗಲೇ ಫ್ಯಾನಿಂದ ಹೇಳ್ದಲ್ರಿ ನಿಮ್ಗೆ, ಫ್ಯಾನಿಂದ ಇದು ಇಲ್ಲ ಅಂತೇಳಿ. ಅದ್ರಾಗ ರೊಟ್ಟಿ ಹಾಕಿಟ್ಟೀನಿ ರೀ. ಯಾಕಂದ್ರೆ ಅದು ಮ್ಯಾಲಿಂದೆಲ್ಲ ಸುತ್ತದು. ಇಲ್ಲಿ ನೋಡ್ರಿ ಕಿತ್ತು ಒಕ್ಕಟ್ಯಾರ ರೀ ನಮ್ಮ ರಾಯಣತ್ರು, ಅದ್ರ ಕಲೆಗೆ ಅದು ಹಾಗೆ ಇಟ್ಟಿದ್ದೆವು. ನಮ್ಮ ಊರಾಗಾದ್ರೆ ನಾವು ನೀರಿನ ಬಗ್ಗೆ ಭಾಳ ಇದು ಮಾಡ್ತಿದ್ರಿ ಮಾಮಾಗ. ನೀವು ನೀರೇ ತರಲ್ಲ ನೀರೇ ತರಲ್ಲ ಅಂತೇಳಿ ಕಿರ್ಕಿರಿ ಮಾಡಿ ನೀರು ತರಕ್ಕೆ ಹಚ್ತಿದ್ರಿ. ಇಲ್ಲಂತ್ರ ನೀರಿಂದೇ ಟೆನ್ಷನ್ ಇಲ್ರಿ ಒಟ್ಟು. ಯಾಕಂದ್ರೆ ಇಲ್ಲಿ ನೋಡ್ರಿ ನೀರಿನ ಹೆಳನೇ ಐತಿ ಇಲ್ಲಿ, ದೊಡ್ಡ ನೀರಿನ ಹೆಳನೇ ಐತಿ, ನೀರಿನ ಟೆನ್ಷನ್ ಯಾಕಲ್ರಿ. ಇವಾಗ ನೀರು ಬಂದಾಕ ಕುಡಿಯೋಕೆ ಎಷ್ಟು ನೀರು ಚಾಲು ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಅಂತ್ರ ದೊಡ್ಡ ನೀರಿನ ಹೆಳನೇ ಐತಿ, ಬೇಕಾದಾಗ ನೀರು ತೊಗೋಬೋದು, ಏನು ಭೀ ಮಾಡ್ಬೋದು ರೀ. ನೀರು ನಮ್ಗೆ ಎಷ್ಟು ಹತ್ತ ಅಷ್ಟು ತೊಗೊಳೋದು, ಬಟ್ಟೆ ಒಗೆಯೋದು, ಬಂಡೆ ತಿಕ್ಕೋದು, ಸನಿ ಅದ ಎಲ್ಲ ನಾವೇ ಮಾಡ್ಕೋತೇವೆ ರೀ. ಕುಡ್ಲಿಕ್ಕೆ ನೀರು ಎಷ್ಟು ಕರೆಂಟ್ ಬಂದ ಬಳಿಕ ನೀರೆಷ್ಟೇ ತುಂಬ್ಕೋಬೇಕು ರೀ. ಈ ಕಡೆ ಎಲ್ಲ ಅದು ಇದಿಷ್ಟು ಬ್ಯಾರೆಯವ್ರ ಹೊಲ ಅದ ರೀ. ಆಮೇಲೆ ಇದ್ರ ತಳಗಿಂದ ಇದು ಏನದಲ್ರಿ, ಇದು ಕಬ್ಬ ಶೇಂಗಾ ಇದೆಲ್ಲ ನಮ್ಮದೇ ಹೊಲ ರೀ. ಅದು ಅಲ್ಲಿ ತನಕ ನಾವೇ ಇಲ್ಲಿ ಹೊಲ್ದಾಗ ಇರೋದು, ನಾವೇ ದುಡಿಯೋದು. ಈಚೆ ಕಡ್ದು ಈಚೆ ಕಡ್ದು ನಾವೇ ಮಾಡ್ಬೇಕು ರೀ. ನಡ್ಬರ್ಕ ಆಚೆ ಕಡೆ ಸೈಜ್ ಈಚೆ ಕಡೆ ಸೈಜ್ ತೆಂಗಿನ ಗಿಡಗಳವ ರೀ ಸೈಡಿಗೆಲ್ಲ. ಇದು ಮಿಷನ್ ಕರೆಂಟ್ ಬಂದ ಕಡೆ ಚಾಲು ಇರಲಿಲ್ಲ ಅಂದ್ರೆ ಇಲ್ಲಿ ಇದು ಏನಂತಾರೆ ಇಲ್ಲಿ ಕಡ್ತಾಯ ನೀನು ಅಂತಾರೆ ಇದಕ್ಕೆ. ಇದ್ರದಿಂದ ಮೇವು ಕತ್ತರಿಸಿ ಹಾಕ್ತಾರೆ ರೀ ಅವರು ಎಮ್ಮೆಗಳಿಗೆ. ಎಮ್ಮೆಗಳಿಗೆ ಇಷ್ಟು ನೋಡ್ಕೋಬೇಕ್ರಿ ಚೆಂದಾಗಿ. ಹಾಲಿಂದ ಎಮ್ಮೆಗಳು ಇರ್ತಾವಲ್ಲ ರೀ, ಟೈಮ್ ಸರಿಯಾಗಿ ಇದು ಹಾಕಬೇಕು, ಮೇವು ಹಾಕಬೇಕು, ಆಮೇಲೆ ನೀರು ಕುಡಿಸ್ಬೇಕು. ಎಮ್ಮೆಗಳ್ದು ಇದು ಅದ ರೀ. ಇನ್ನೊಂದು ಥೋಡೆ ದಿನ ಹೋಯ್ತಂದ್ರೆ ಮತ್ತೊಂದು 4 ತರ್ತಾ ಅಂದಾರ ರೀ. ಇನ್ನು ಯಾವಾಗ ತರ್ತಾರೆ ಗೊತ್ತಿಲ್ಲ ರೀ ನಮ್ಗನು. ನಮ್ಮ ರಾಧಿಕಾನು ಆಡ್ಲಾಗತ್ತವ್ರಿ.
ನಾವು ಈ ಮನ್ಯಾಗ ಇರ್ಬೇಕಂದಿದ್ದೇವೆ ರೀ. ಈ ಮನ್ಯಾಗ ಭಾಳ ಅವರು ಇದು ಸಾಮಾನು ಇಟ್ಟಾರ, ಗಲೀಜುನು ಅದ, ಆಮೇಲೆ ಬ್ಯಾಟ್ರಿನೂ ಅದ ಅಲ್ರಿ ಇಲ್ಲಿ ಒಳಗೆ ಕರೆಂಟ್ದು. ಅದ್ರ ಕಲೆಗೆ ನಾನು ಬ್ಯಾಡ ಅಂದ್ರಿ. ಅದ್ರ ಕಲೆಗೆ ಇಲ್ಲಿ ಇರಮತ್ತೇಳಿ ಇಲ್ಲೇ ಇದ್ದೇವೆ ರೀ ನಾವು ಇವಾಗ. ನೋಡಿದ್ರಲ್ರಿ ನಮ್ಮ ಹೊಲ್ದಾಗಿರುವ ಮನೆ ಹೆಂಗದ ಅಂತೇಳಿ. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ, ಈ home tour ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್ ಬಾಯ್ ಮಾಡತ್ತಾರ ರೀ. ನೋಡ್ರಿ ನಮ್ಮ ಶಾದು ಅಲ್ಲಿ ನಿಂತು ಬಾಯ್ ಮಾಡತ್ತ. ಕಡಿ ಮೇಲೆ ಏರ್ಲತ್ತಾರಕಿ ನಾವು ಬಾಯ್ ಮಾಡ್ತಾನ ಬಂದು ನೋಡ್ರಿ ಆಕಿನು. ಎಲ್ಲರಿಗೂ ಬಾಯ್, ಮತ್ತು ನಾಳೆಗೆ ಸಿಗ್ತೇವೆ.